SION Kannada ವೀಕ್ಷಕರೇ, ಇವತ್ತಿನ ಇನ್ನೊಂದು ಪ್ರಮುಖ ಎರಡನೆಯ ಸುದ್ದಿ ವಿಶ್ಲೇಷಣೆ ಏನು ಅಂತಂದ್ರೆ, ಕರ್ನಾಟಕದ ರಾಜಕೀಯ ಪರಿಸ್ಥಿತಿಯನ್ನು ಕುರಿತಂತೆ ಕರ್ನಾಟಕದ ರಾಜಕೀಯ ಪರಿಸ್ಥಿತಿಯನ್ನು ಕುರಿತಂತೆ ನಾವು ನಿನ್ನೆ ಟೇಕ್ ಎ ಸ್ಮಾಲ್ ಬ್ರೇಕ್ ಅಂತ ಹೇಳಿದ್ದೆ. ಸೊ ಈ ಸ್ಮಾಲ್ ಬ್ರೇಕ್ ಈ ಸ್ಮಾಲ್ ಬ್ರೇಕ್ನ ನಡುವೆ ಈ ಸ್ಮಾಲ್ ಬ್ರೇಕ್ನ ನಡುವೆ ನಾವು ಗಮನಿಸಬೇಕಾದದ್ದು, ಇವತ್ತು ಖರ್ಗೆ ಮೌನ ಮುರಿದಿದ್ದಾರೆ. ಇವತ್ತು ನಾನು ಕಾರ್ಯಕ್ರಮಕ್ಕೆ ಹೆಸರು ಕೊಟ್ಟಿರೋ ಹಾಗೆ, ಸಮಯ ವ್ಯರ್ಥ ಮಾಡಬೇಡಿ ಮನೆ ಮುಂದೆ ನಿಂತ್ಕೊಂಡು, ನಾನು ಹೇಳೋದು ನನಗೇನು ಇಲ್ಲ, ಉಳಿದಿಲ್ಲ, ಏನೋ ಇದ್ರೆ ನಿಮ್ಗೆ ಕರೆಸ್ತೀವಿ ಅಂತ. ಸೊ ಇದು ಮಾಧ್ಯಮಗಳಿಗೆ ಹೇಳಿದ ಮಾತು. ಸಮಯ ವ್ಯರ್ಥ ಮಾಡಬೇಡಿ ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದು ರಾಜಕಾರಣದ ಎಲ್ಲರಿಗೂ ಕೂಡ ಉತ್ತರ ಇದು. ಮತ್ತು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಖರ್ಗೆ ಅವರಿಗೆ ಡಿ ಕೆ ಶಿವಕುಮಾರ್ ವಿರುದ್ಧ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಡಿ ಕೆ ಶಿವಕುಮಾರ್ ತಮ್ಮ ಬೆಂಬಲಿಗರ ಮೂಲಕ ಹೇಳಿಕೆಯನ್ನು ಕೊಡಿಸ್ತಾ ಇದ್ದಾರೆ, ಆಡಳಿತ ನಿಷ್ಕ್ರಿಯ ಮಾಡಿಸಿದ್ದಾರೆ ಮತ್ತು ಎಲ್ಲ ಕಡೆ ಚರ್ಚೆ ಆಗೋ ಹಾಗೆ ಮಾಡ್ತಾ ಇದ್ದಾರೆ, ಇದು ನಿಲ್ಲಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಹಾಗಾಗಿ ಸಿದ್ದರಾಮಯ್ಯ ಕೂಡ ತಾವು ಕೂಡ ಬಲ ಪ್ರದರ್ಶನ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾನು ನಿನ್ನೆ ಹೇಳಿದ್ದೆ, ನೀವು ಏನೇನು ದೇವೇಗೌಡರು ಫೇಸ್ ಮಾಡಿದ್ರು ಸಿದ್ದರಾಮಯ್ಯನವರಿಂದ, ಸೊ ಅದೆಲ್ಲವನ್ನು ಕೂಡ ಕಾಂಗ್ರೆಸ್ ಖರ್ಗೆ ರಾಹುಲ್ ಗಾಂಧಿ ಫೇಸ್ ಮಾಡ್ಬೇಕಾಗುತ್ತೆ. So at any moment Siddaramaiah ಅವರು ತಮ್ಮ ಒಂದು ಪ್ರಾಬಲ್ಯವನ್ನು ತೋರಿಸೇ ತೋರಿಸ್ತಾರೆ. ಸೊ ಯಾವ ಹೈಕಮಾಂಡ್ಗೂ ಅವ್ರು ಎದುರ್ಕೊಳ್ಳಲ್ಲ ಅಂತ ಹೇಳಿ, ಹೈಕಮಾಂಡ್ ಏನಾರು ತಮ್ಮನ್ನು ಕಂಟ್ರೋಲ್ ಮಾಡಕ್ ಬಂದ್ರೆ ನಾವು ಆ ಪಕ್ಷ ಬಿಟ್ಟು ಹೋಗೋದು ಅಂತ ತೋರಿಸಿದ್ದಾರೆ. ಅವರು ನಡೆದು ಬಂದ ಹಾದಿ, ಅವರು ಸಿದ್ದರಾಮಯ್ಯ ನಡೆದು ಬಂದ ಹಾದಿ. ಸೊ ಅವ್ರು ಎಲ್ಲಿ ಅಧಿಕಾರ ಇರೋಲ್ಲ ಅವ್ರು ಅಲ್ಲಿ ಇರಲ್ಲ, ಅವ್ರು ಎಲ್ಲಿಗೆ ಅಧಿಕಾರ ಇರೋಲ್ಲ ಅಲ್ಲಿ ಇರಲ್ಲ ಅವರು. ಇದು ಅವರ ಇತಿಹಾಸ, ಅವ್ರು ನಡೆದು ಬಂದ ಹಾದಿ. ನಾನಾಗ್ಲೇ ಹೇಳ್ತಾ ಇದ್ದೆ ಕಳೆದ ಕಾರ್ಯಕ್ರಮದಲ್ಲಿ, ಏನು ಗೋವಿನ ಹಾಡನ್ನ ವಿಶ್ವನಾಥ್ ಹೇಳ್ತಾ ಇದ್ರು, ಗೋವಿನ ಹಾಡು ಕೊಟ್ಟ ಮಾತಿನಂತೆ ತಪ್ಪು ತಪ್ಪಿ ನಡೆಯನ ಪರಮ ಮೆಚ್ಚನ ಪರಮಾತ್ಮನ ಅಂತ. ಸಿದ್ದರಾಮಯ್ಯ ದೇವನಹಳ್ಳಿ ರೈತರಿಗೆ ಕೊಟ್ಟಿದ್ದ ಮಾತು, ನಾವು ನಾವು ಮುಖ್ಯವಾಗಿ ಪ್ರಮುಖವಾಗಿ ರೈತರಿಗೆ ಜಮೀನು ಬಿಟ್ಕೊಡ್ತೀವಿ, ಡಿನೋಟಿಫೈ ಮಾಡ್ತೀವಿ ಮತ್ತು ಮೂರು ಕೃಷಿ ಕಾನೂನುಗಳನ್ನು ವಾಪಸ್ ತೆಗೆದುಕೊಳ್ತೀವಿ. ಸೊ ಇವತ್ತು ಅದು ಯಾವುದು ವಾಪಸ್ ತೆಗಿತಾ ಇಲ್ಲ, ಏನು ಮಾಡ್ತಾ ಇಲ್ಲ. ನೋ ನೋ ಆಕ್ಷನ್, ಬರೀ ನೋ ಆಕ್ಷನ್ ಅಷ್ಟೇ ಇವತ್ತು.
ಅವರು ಕೃಷಿ ಕಾನೂನನ್ನ ವಾಪಸ್ ತಗೋತಾ ಇಲ್ಲ, ಸರ್ಕಾರದ ಪರ, ರೈತರ ಪರ, ಜನರ ಪರ ಯಾವುದನ್ನು ಮಾಡ್ತಾ ಇಲ್ಲ. ಮತ್ತು ಕಾರ್ಮಿಕರ ಕಾರ್ಮಿಕರ ಅತ್ಯಂತ ವಿರುದ್ಧವಾದ ಕಾರ್ಮಿಕರ ಅತ್ಯಂತ ವಿರುದ್ಧ ಕಠಿಣವಾದ ಕಾನೂನುಗಳನ್ನ ಕೇಂದ್ರ ಸರ್ಕಾರ ಜಾರಿ ಮಾಡಿದೆ, ಜಾರಿ ಮಾಡಕ್ ಹೊರಟಿದೆ. ಸೊ ಇದು ರಾಜ ಅದಕ್ಕೆ ರಾಜ್ಯ ಸರ್ಕಾರದ ಒಪ್ಪಿಗೆ ಬೇಕು. ಅದನ್ನ ಮಗುಮಾಗಿ ಏನು ಚರ್ಚೆ ಇಲ್ಲದ ಹಾಗೆ ಅದನ್ನ ಆ ಮೋದಿ ಸರ್ಕಾರಕ್ಕೆ ಪಾಸ್ ಮಾಡಿಕೊಡ್ತಾ ಇದೆ ಸಿದ್ದು ಸರ್ಕಾರ. ಕಾರ್ಮಿಕರ ಅಸ್ತಿತ್ವವನ್ನೇ ಮುಗಿಸ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರ. ಸೊ ಈ ಸಿದ್ದರಾಮಯ್ಯ ಸರ್ಕಾರ ಈ ರೀತಿಯ ಕಾರ್ಮಿಕರ ವಿರೋಧಿ, ರೈತ ವಿರೋಧಿ, ಕನ್ನಡ ಭಾಷೆಯ ವಿರೋಧಿ ಇವೆಲ್ಲ ಪಟ್ಟೆಗಳನ್ನ ಕಟ್ಕೋತಾ ಇದೆ ಸಿದ್ದರಾಮಯ್ಯ ಸರ್ಕಾರ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬಿಡಿ. ಯಾಕೆ ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಅಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರದ, ಕಾಂಗ್ರೆಸ್ ಪಕ್ಷದ ಧ್ಯೇಯ, ಕಾಂಗ್ರೆಸ್ ಪಕ್ಷದ ಉದ್ದೇಶಗಳು, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಇವುಗಳ ವಿರುದ್ಧವಾಗಿ ಸಿದ್ದರಾಮಯ್ಯ ಕೆಲಸ ಮಾಡ್ತಾರೆ. ಸೊ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇ ತಮ್ಮ ಸಾಧನೆ ಅನ್ನೋ ರೀತಿಯಲ್ಲಿ ಅವರು ನಡ್ಕೋತಾ ಇದ್ದಾರೆ. ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೆ, ಐವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ, ಅದೇ ನಮ್ಮ ಸಾಧನೆ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ದಾರೆ ಎರಡೂವರೆ ವರ್ಷ. ಆದ್ರೆ ಅವರು ಪ್ರಮುಖವಾಗಿ ಕೊಟ್ಟಂತಹ ಮಾತು ಏನು? ಕೃಷಿ ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಳ್ಬೇಕು, ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು. ಇದು ಎರಡು ಪ್ರಮುಖ ಕೆಲಸಗಳು ಸಿದ್ದರಾಮಯ್ಯ ಮಾಡಬೇಕಾಗಿದೆ. ಮತ್ತು ಪಾನ ನಿಷೇಧ, ಇವತ್ತು ಆ ಅಬಕಾರಿ ಅಬಕಾರಿಯಿಂದಲೇ ಅವ್ರಿಗೆ ಬರ್ತಾ ಇದೆ ದುಡ್ಡು. ಆ ದುಡ್ಡು ಹೆಚ್ಚು ಬರ್ತಾ ಇರೋದ್ರಿಂದ ಆ ದುಡ್ಡನ್ನು ಬಿಟ್ಕೊಡಕ್ಕೆ ನಮಗ್ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಸಿದ್ದರಾಮಯ್ಯ ವರ್ತಿಸ್ತಾರೆ. ಸೊ ಇಲ್ಲಿ ಆ ಇವತ್ತು ಖರ್ಗೆಯ ಆ, ನಿವಾಸಕ್ಕೆ, ಮಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಸಚಿವರುಗಳು ಆ, ಭೇಟಿಯನ್ನ ಕೊಟ್ಟು ಒಂದು ಗಮನವನ್ನು ಸೆಳೆದ್ರು. ಸಿದ್ದರಾಮಯ್ಯ ಬಣ ಮತ್ತು ಡಿ ಕೆ ಶಿವಕುಮಾರ್ ಬಣ ನಾಯಕರು ಯಾರ್ಯಾರು ಹೆಚ್ಚೆಚ್ಚಿದ್ದಾರೆ ಅಂತ ಹೇಳಿ ಅನ್ನೋ ರೀತಿಯಲ್ಲಿ ತೋರಿಸೋ ರೀತಿಯಲ್ಲಿ ಸಚಿವ ಜಾರ್ಜ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡಿದ್ರು. H C doctor H C Mahadevappa ಮತ್ತು ಬೆಳಗಾವಿಯ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು. ಕಳೆದ ಮೂರ್ನಾಲ್ಕು ದಿನಗಳಿಂದ ಶಾಸಕರು, ಸಚಿವರು ಡಿ ಕೆ ಶಿವಕುಮಾರ್ ಭೇಟಿ ಮಾಡ್ತಿದ್ದಾರೆ. ಹಾಗೆ ಆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತಿದ್ದಾರೆ. ಜಾರ್ಜ್ ಅವರನ್ನು ಮತ್ತು ಖರ್ಗೆ ಅವರನ್ನು ಕೂಡ ಕೆಲವರು ಭೇಟಿ ಮಾಡ್ತಾರೆ. ಸರ್ ಜಾರ್ಜ್ ಪವರ್ ಸೆಂಟರ್ ಆದ್ರ ಅನ್ನೋದು ಪ್ರಶ್ನೆಗಳು ಕೂಡ ಇಲ್ಲಿ ಕಾಣಿಸ್ತದೆ. ಅಂದ್ರೆ ಅವ್ರು ಹೆಂಗ್ ಪವರ್ ಸೆಂಟರ್ ಆಯ್ತಾರೆ, ಸೊ ಅದೇನು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಸೊ ಆದ್ರೆ ಅವ್ರು ಹೇಗೆ ಅವರು ಪವರ್ ಸೆಂಟರ್ ಆಗೋಕ್ ಸಾಧ್ಯ? ಸೊ ಇದನ್ನ ಕುರಿತಂತೆ ಆ ಕೆಲವು ಚರ್ಚೆಗಳು ಏನ್ ನಡೀತಾ ಇದ್ವು. ಡಿ ಕೆ ಶಿವಕುಮಾರ್ ಬಿಜೆಪಿಯ ಒಂದು ಕೈಗೊಂಬೆಯಾಗಿದ್ದಾರೆ, ಬಿಜೆಪಿಯ ಒಂದು ಹಿಡಿತದಲ್ಲಿದ್ದಾರೆ. ಸೊ ಅವರು ಬಿಜೆಪಿಯ ಆಕ್ಷನ್ ಪ್ಲಾನ್ ಅನ್ನ, ಬಿಜೆಪಿಯ ಒಂದು ಏನಂತೀವಿ ಅದಕ್ಕೆ ಟೂಲ್ ಕಿಟ್, ಬಿಜೆಪಿಯ ಟೂಲ್ ಕಿಟ್ ಅನ್ನ ಅವರು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಸೊ ಆ ಕುರಿತಂತೆ ಯತ್ನಾಳ್ ಮತ್ತು ಕುಮಾರಸ್ವಾಮಿ ಏನು ಒಂದು ಹುಯಿಲ್ ಎಬ್ಸಿದ್ರು, ಅದಕ್ಕೆ ಡೆಫರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳಿ ಹೇಳಿ ಹೆದರಿಸಿದ ತಕ್ಷಣ ಒಂದೂವರೆ ಕೋಟಿ ರೂಪಾಯಿ ಒಂದೂವರೆ ಕೋಟಿ ರೂಪಾಯಿ ನಾವು ಡೆಫರ್ಮೇಶನ್ ಕೇಸ್ ಹಾಕ್ಸಿದ ತಕ್ಷಣನೇ ಆ ಕಾಗೆ ಸಾರಿ ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಕೇಂದ್ರ ಸಚಿವ, ಸೊ ಈಗೇನ್ ಸದ್ಯಕ್ಕೆ ಸರ್ಕಾರ ಬಿಡಲ್ಲ, ಅದೆಲ್ಲ ನಾನು ಅವ್ರ ಪಕ್ಷದ ಬಗ್ಗೆ ನಾನು ಮಾತನಾಡಕ್ ಹೋಗಲ್ಲ ಅಂತೇಳಿ ಎಲ್ಲಿ ಡೆಫಮೇಶನ್ ಹಾಕ್ಬಿಡ್ತಾರೋ ಅಂತೇಳಿ ಸೊ ಎಲ್ಲ ಮಾತುಗಳಿಂದ ಅವರು ಹಿಂದೆ ಸರಿತಾ ಇದ್ದಾರೆ ಕುಮಾರಸ್ವಾಮಿ. ಒಟ್ಟಿನಲ್ಲಿ ಏನು ಸಮಯ ವ್ಯರ್ಥ ಮಾಡಬೇಡಿ, ಸಮಯ ವ್ಯರ್ಥ ಮಾಡಬೇಡಿ ಅಂತ ಹೇಳಿ ಏನು ಕರ್ನಾಟಕದ ಕರ್ನಾಟಕದ ಪ್ರಮುಖ ವ್ಯಕ್ತಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಎಲ್ಲ ಶಾಸಕರಿಗೂ ಹೌದು, ಮಂತ್ರಿಗಳಿಗೂ ಹೌದು, ಮಾಧ್ಯಮದವರಿಗೂ ಹೌದು. ಈಗ ಖರ್ಗೆ ಅವರ ಏನು ನಿವಾಸಕ್ಕೆ ಸಿದ್ದರಾಮಯ್ಯ ಅವರು ಒಂದು ಏನು ಭೇಟಿ ತಾಸು ಶನಿವಾರ ಶನಿವಾರ ಭಾನುವಾರ ಆಯ್ತು, ಭಾನುವಾರ ಇವತ್ತು ನಡೆಸಿದ್ರು. ನಂತರ ತಾಸಕ್ಕೆ ಮಾತಾಗಿ ಮಾತುಕತೆ ಬಹಿರಂಗಗೊಂಡಿರಲಿಲ್ಲ. ಹೈಕಮಾಂಡ್ ಏನ್ ನಿರ್ಧಾರ ಆಗುತ್ತೆ ಅಂತ ಕೂಡ ಹೈಕಮಾಂಡ್ ಸಲಹೆಗೆ ಅವರು ಹೇಳ್ತೀವಿ ಅಂತ ಹೇಳಿದ್ರು. ಅಧಿಕಾರ ಹಂಚಿಕೆ, ಸಚಿವ ಸಂಪುಟ ಪುನರ್ರಚನೆ ವಿಚಾರದಲ್ಲಿ ಗೊಂದಲ ನಿವಾರಣೆ ಮಾಡಿ ಅಂತ ಹೇಳಿ ಶಾಸಕರು ಆಗ್ರಹಿಸ್ತಾರೆ. ಕಿತ್ತಾಟ ಇನ್ನಷ್ಟು ಜಾಸ್ತಿ ಆಗುತ್ತೆ, ಸೊ ಇದು ಆಗ್ಬಾರ್ದು ಅನ್ನೋದು ಕೂಡ ಅವರು ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳ್ತಾರೆ. ಈಶ್ವರ್ ಖಂಡ್ರೆ ಅವರು ಭೇಟಿ ಮಾಡಿದ್ರು. ಸಿ ಮತ್ತೆ ಡಿ ಕೆ ಶಿವಕುಮಾರ್ ಶಾಸಕರ ದಂಡು ಅವರನ್ನ ಭೇಟಿ ಮಾಡಿತ್ತು. C P Yogeshwar, Srinivas Mane, Yasir Ahmed Khan, B K Sangameshwara B K Sangameshwara ಅವರು ಸಿ ಎಂ ಅನ್ನು ಭೇಟಿ ಮಾಡಿದ್ರು. ತಮ್ಮನ್ನ ಕೈ ಬಿಡಬಹುದೆಂಬ ಆತಂಕಕ್ಕೆ ಒಳ ಮಂಕಾಳ ವೈದ್ಯ ಕೂಡ ಅವರು ಭೇಟಿ ಮಾಡಿದ್ರು. ಮುಖ್ಯಮಂತ್ರಿ ಭೇಟಿ ಮಾಡಬೇಕು ಸಂಗಮೇಶ್ವರ, ನಾಲ್ಕೂವರೆ ಶಾಸಕರು ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಂತ ಕೂಡ ಹೇಳ್ತಾರೆ. ನನ್ನ ಹೈಕಮಾಂಡ್ ತೀರ್ಮಾನ ನಾನು ಶುಕ್ರವಾರ ಒಪ್ಪಬೇಕು ಅಂತ ಹೇಳಿ ಇವರು ಹೇಳ್ತಾರೆ. ಇನ್ನು ಇದೆಲ್ಲರ ಜೊತೆಗೆ ಆ ಸಚಿವರುಗಳು ಭೇಟಿ ಕೊಟ್ಟು ಮತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಮತ್ತು ಸತೀಶ್ ಜಾರಕಿಹೊಳಿ ಇವರಿಬ್ರು ಹೇಳಿಕೆ ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಅವ್ರು ಹೇಳಿದಾರೆ, ಇಲ್ಲಿ ತ್ಯಾಗದ ಮಾತನ್ನ ಯಾರು ಆಡಬಾರ್ದು, ಯಾರೋ ಒಬ್ಬರಿಂದ ಅಧಿಕಾರಕ್ಕೆ ಬಂದಿಲ್ಲ, ಎಲ್ಲರೂ ಶ್ರಮ ಏನು ಒಂದೂವರೆ ಕೋಟಿಯಿಂದ ಓಟಿಂದ ನಾವು ಗೆದ್ದಿದ್ದೀವಿ, ಹಾಗೆ ಎಲ್ಲಾ ಕಾರ್ಯಕರ್ತರ ಶ್ರಮದಿಂದ ಗೆದ್ದಿದ್ದೀವಿ, ಯಾರೋ ಒಬ್ಬರಿಂದ ಗೆದ್ದಿಲ್ಲ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಹೇಳ್ತಾರೆ. ನಾನು ಕೂಡ ಸಿ ಎಂ ಆಕಾಂಕ್ಷಿ ಅಂತ ಹೇಳ್ತಾರೆ. ಅದನ್ನೇ ಎಂಡೋಸ್ ಮಾಡ್ತಾರೆ ಯಾರು, ಸತೀಶ್ ಜಾರಕಿಹೊಳಿ. ಏನಂತ ಹೇಳಿ ಅವರ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗೋದು ತಪ್ಪೇನಿದೆ, ಅವರು ಅವರು ಅವರ ಅದು ಅಧ್ಯಕ್ಷ ಇದ್ದಾಗಲೇ ಪಕ್ಷ ಸ್ಟ್ರಾಂಗ್ ಆಗಿತ್ತು. ಆಮೇಲೆ ನಂತರ ನಂತರ ಅಲ್ಲಿ ನಾವು ಮುಖ್ಯವಾಗಿ ಪರಮೇಶ್ವರ್ ಅವರು ನಂತರ ಡಿ ಕೆ ಶಿವಕುಮಾರ್ ಬಂದು ಕೆಲವು ಸ್ಥಾನಗಳು ಜಾಸ್ತಿ ಆಗಿದೆ ಅಷ್ಟೇ ಹೊರತು ಇದರಲ್ಲಿ ಕಾರ್ಯಕರ್ತರ ಬೆಂಬಲ ಮತ್ತು ಜನರ ಬೆಂಬಲದಿಂದ ನಾವು ಆಗಿದ್ದೀವಿ ಹೊರತು ಯಾರೋ ಒಬ್ಬರ ತ್ಯಾಗ ಅಥವಾ ಯಾರೋ ಒಬ್ಬರು ಇವರಿಂದ ಆಗಿದೆ ಅಂತ ಹೇಳಬಾರ್ದು, ತಪ್ಪು ಅಂತ ಹೇಳ್ತಾರೆ. ಮತ್ತು ನಾನು ಪಕ್ಷವನ್ನ ಗೆಲ್ಲಿಸಿದೀನಿ, ನಾನು ಕೂಡ ಆ ಸಿ ಎಂ ಅಭ್ಯರ್ಥಿ ಅಂತ ಕೂಡ ಪರಮೇಶ್ವರ್ ಹೇಳ್ತಾರೆ. ಸೊ ಇಲ್ಲಿ ಯಾರು ಏನೇ ಹೇಳಿದ್ರು ಆ ಸಿದ್ದರಾಮಯ್ಯ ಹೇಳ್ತಾ ಇದಾರೆ, ನೀವು ಇದಕ್ಕೆ ಫುಲ್ ಸ್ಟಾಪ್ ಹಾಕಿಲ್ಲ ಅಂದ್ರೆ ನಾನು ಬಲ ಪ್ರದರ್ಶನ ಮಾಡ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಈ ಮೌನ ಯಾಕೆ, ಎಲ್ಲಿವರೆಗೂ ಈ ಮೌನ ಇರುತ್ತೆ ಅಂದ್ರೆ, ಸೊ ಮೋಸ್ಟ್ಲಿ ಇಪ್ಪತ್ತಾರನೇ ತಾರೀಕು ಇವೆಲ್ಲದಕ್ಕೂ ತೆರೆ ಬೀಳುತ್ತೆ. ಸೊ ಸಚಿವರುಗಳು, ಶಾಸಕರುಗಳು ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಸೊ ಖಾತೆಗಳು ಬದಲಾದ್ರೂ ಆಗ್ಬೋದು, ಪುನರ್ ಪುನರ್ ಸಚಿವ ಸಂಪುಟ ಪುನರ್ರಚನೆ ಕೂಡ ಆಗ್ಬೋದು. ಆ ಪುನರ್ರಚನೆ ಆದಂತ ಸಂದರ್ಭದಲ್ಲಿ ಯಾರ್ಯಾರು ಬಿಡಬೇಕು, ಯಾರು ಸೇರಿಸ್ಬೇಕು ಅಂತ ಹೇಳಲಾಗ್ತದೆ. ಸಚಿವ ಸಂಪುಟ ಪುನರ್ರಚನೆ ಆಗ್ಬಿಟ್ರೆ ಮತ್ತೆ ತಮ್ಗಿನ ಅಧಿಕಾರ ಸಿಕ್ಕುದೇ ಇಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೆ. ಸೊ ಆ ಡಿ ಕೆ ಶಿವಕುಮಾರ್ ಕನ್ಫರ್ಮ್ ಆದ್ರೆ ಹಾಗಾದ್ರೆ ಸುಮ್ಮನೆ ಬಿಟ್ಬಿಡ್ತಾರ? ಸೊ ಇಷ್ಟು ಸಾಕಷ್ಟು ಪ್ರಶ್ನೆಗಳು ಇದಾವೆ. ಸೊ ಎಲ್ಲ ನಿರಂತರವಾಗಿ ಗೋಧಿ ಮೀಡಿಯಾ ಅದನ್ನ ಹೇಳ್ತಾ ಇದೆ. ಸೊ ನಾವು ಅದನ್ನೇ ಕೂಡ ಮತ್ತೆ ಮತ್ತೆ ಹೇಳೋ ಅಗತ್ಯ ಇಲ್ಲ. ಸೊ ಮತ್ತೆ ಹೇಳಿದ್ರೆ ಅದು ಪ್ರಯೋಜನ ಇಲ್ಲ ಕೂಡ. ಈ ಸದ್ಯಕ್ಕೆ ದಲಿತ ಮುಖ್ಯಮಂತ್ರಿ ಮಾಡಬೇಕು, ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಕೊಟ್ರೆ ಸಿದ್ದರಾಮಯ್ಯ ಬಿಡಲ್ಲ, ಸಿದ್ದರಾಮಯ್ಯನ ಉಳಿಸಿದ್ರೆ ಡಿ ಕೆ ಶಿವಕುಮಾರ್ ನನಗೆ ಅಧಿಕಾರ ಕೊಡಿ ಅಂತ ಹೇಳಿ ನಿರಂತರವಾಗಿ ಕೀಟ್ಲೆ ಕೊಡ್ತಾ ಇರ್ತಾರೆ, ತೊಂದರೆ ಕೊಡ್ತಾರೆ. ಅದಕ್ಕೆ ಕೊನೆಗೆ ದಲಿತ ಮುಖ್ಯಮಂತ್ರಿ, ನಾನು ಆಗ್ಲೇ ನಿನ್ನೆ ಸುಮಾರು ಆರು ತಿಂಗಳಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಈ ಸ್ಟ್ರಾಟಜಿ ಹೈಕಮಾಂಡ್ ಮುಂದೆ ಇದೆ ಅಂತ ಹೇಳಿ. ದಲಿತ ಮುಖ್ಯಮಂತ್ರಿಯನ್ನ ದಲಿತ ಮುಖ್ಯಮಂತ್ರಿಯನ್ನ ಸಿದ್ದರಾಮಯ್ಯ ಕೂಡ ವಿರೋಧಿಸಕ್ಕಾಗಲ್ಲ, ದಲಿತ ಮುಖ್ಯಮಂತ್ರಿ ಆಗೋದನ್ನ ಡಿ ಕೆ ಶಿವಕುಮಾರ್ ಕೂಡ ವಿರೋಧಿಸಕ್ಕಾಗಲ್ಲ. ಸೊ ಇದು ಹೈಕಮಾಂಡ್ ತೀರ್ಮಾನ ಅದೇ ಆದ್ರೆ ಸೊ ಎಲ್ಲರೂ ಕೂಡ ಅದನ್ನ ಒಪ್ಪಬೇಕಾಗತ್ತೆ. ಹೈಕಮಾಂಡ್ ತೀರ್ಮಾನ ನಾವೆಲ್ಲ ಒಪ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದೇ. ಸೊ ದಲಿತ ಮಂತ್ರಿಯನ್ನ ಘೋಷಣೆ ಮಾಡಿದ್ರೆ ಹೈಕಮಾಂಡ್, ಸೊ ಅದೇನು ಎಲ್ಲರೂ ಕೂಡ ಒಪ್ಕೋಬೇಕಾಗುತ್ತೆ. ಸೊ ಅಲ್ಲಿ ಯಾಕೆ ನಾವು ಇದನ್ನ ದಲಿತ ಮುಖ್ಯಮಂತ್ರಿಯನ್ನ ಕಾಯಿನ ಯಾಕೆ ನಾವು ಆ ಒಂದು ನರೇಟಿವ್ ನ ಸೆಟ್ ಮಾಡ್ತಾ ಇದೀವಿ, ನರೇಟಿವ್ ನ ಹೇಳ್ತಾ ಇದೀವಿ ಅಂತಂದ್ರೆ, ಸದ್ಯಕ್ಕೆ D K Shivakumar C M ಆದ್ರೆ ರಾಜ್ಯಕ್ಕೆ ರಾಜ್ಯಕ್ಕೆ ಏನ ಏನ್ ತೊಂದರೆ ಆಗುತ್ತೆ, ಏನಾಗ್ಬೋದು? ಬಿಜೆಪಿ ತನ್ನ ಕೇಸ್ಗಳನ್ನ ಅವ್ರ ಮೇಲೆ ಟೈಟ್ ಮಾಡ್ಬೋದು, ಅವ್ರನ್ನ ಜೈಲಿಗೆ ಹಾಕ್ಬೋದು. ಸೊ ಆ ಜೈಲಿಗೆ ಹಾಕಿದಾಗ ಅದು ಮತ್ತೆ ಕಾಂಗ್ರೆಸ್ಗೆ ಮುಜುಗರ ಆಗುತ್ತೆ. ಕೊನೆ ಯಾವ ಟೈಮಲ್ಲಿ ಹಾಕ್ತಾರೆ ಅಂದ್ರೆ ಅವರು ಎಲೆಕ್ಷನ್ ಬರೋ ಟೈಮಲ್ಲಿ ಕೇಸ್ ಹಾಕ್ತಾರೆ. ಸೊ ಆಗ ಅವ್ರನ್ನ ಜೈಲಿಗೆ ಕಳಿಸೋ ಪ್ರಯತ್ನ ಮಾಡ್ತಾರೆ. ಸೊ ಮತ್ತೆ ಕಾಂಗ್ರೆಸ್ ಗೆಲ್ದ ಹಾಗೆ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಆಂಟಿ ಇನ್ಕಂಬೆನ್ಸಿ ಕ್ರಿಯೇಟ್ ಮಾಡ್ತಾರೆ. ಮತ್ತು ನಿನ್ನೆ ಏನು ರಜತ ಮಹೋತ್ಸವ ಸಂದರ್ಭದಲ್ಲಿ ಕುಮಾರಸ್ವಾಮಿ ಏನು ಆ ಒಂದು ಆ ತಮ್ಮ ಪಕ್ಷ ಸಂಘಟನೆಯ ಬಗ್ಗೆ ಮಾತನಾಡ್ತಾ ಹೇಳ್ತಾ ಇದ್ರು, ಬಿಹಾರದ ಮಾದರಿಯಲ್ಲಿ ನಾವು ಗೆದ್ದು ಬರ್ತೀವಿ ಅಂತ, ಎಂಬತ್ತರಿಂದ ತೊಂಬತ್ತು ಸ್ಥಾನ ಗೆಲ್ತೀವಿ ಅಂತ ಹೇಳ್ತಾರೆ. So there is no doubt, ಬಿಜೆಪಿಯವರು ಮತ್ತು ಎನ್ ಡಿ ಎ ಏನ್ ಹೇಳ್ತಾರೆ ಅದು ನಡೆದೇ ನಡೆಯುತ್ತೆ. ಯಾಕೆಂದ್ರೆ ಅವರು ಅವ್ರ ಹತ್ರ ಈಗ ಅವ್ರ ಹತ್ರ ಕಾಲಚಕ್ರ ಅವ್ರ ಹತ್ರ ಇದೆ. ಸೊ ಈ ಕಾಲಚಕ್ರ ವಜ್ರಾಯುಧ ಅವ್ರ ಕೈಲಿ ಇರೋದ್ರಿಂದ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅನ್ನೋ ವಜ್ರಾಯುಧ ಅವ್ರ ಕೈಲಿ ಇರೋದ್ರಿಂದ ಅವ್ರು ಹೇಗ್ ಬೇಕಾದ್ರೂ ಸಂಹಾರ ಮಾಡ್ತಾರೆ, ಯಾರನ್ ಬೇಕಾದ್ರೂ ಸಂಹಾರ ಮಾಡ್ತಾರೆ. ಸೊ ಕರ್ನಾಟಕದಲ್ಲಿ ಎಂಬತ್ತರಿಂದ ತೊಂಬತ್ತು ಸ್ಥಾನ ಜೆ ಡಿ ಎಸ್ ಗೆಲ್ಲೋದು, ಉಳಿದಂತೆ ಉಳಿದ ಸ್ಥಾನಗಳನ್ನ ಬಿಜೆಪಿ ಗೆಲ್ಲೋದು ಅನ್ನೋ ಸ್ಟ್ರಾಟಜಿನ ಇಟ್ಕೊಂಡು ಎಸ್ I R ನ ಮಾಡಿ ಆ ಎಸ್ ಐ ಆರ್ ಮೂಲಕ ಮತ್ತೆ ಕರ್ನಾಟಕವನ್ನ ಹಿಡಿಯೋಕೆ ಪ್ರಯತ್ನ ನಡೀತಾ ಇದೆ. ಸೊ ಹಾಗೆ ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳ ಕೂಡ ಮುಂದಿನ ದಾಳಿಗೆ ಒಳಗಾಗ್ತವೆ. ಸೊ ಮುಂದಿನ ದಾಳಿಯಲ್ಲಿ ಏನಾಗುತ್ತೆ ಅನ್ನೋದು ಕೂಡ ನೋಡ್ಬೋದು. ಶಾಸಕರು ದೆಹಲಿಗೆ ಗುಂಪು ಕಟ್ಕೊಂಡು ಹೋಗ್ಬೇಕಾಗಿಲ್ಲ, ಮೂರ್ನಾಲ್ಕು ಶಾಸಕರು ಹೋಗಿದ್ರೆ ಇನ್ಯಾರು ಹೋಗುವಂತ ಅಗತ್ಯ ಇಲ್ಲ ಅಂತ ಕೂಡ ಚರ್ಚೆ ಇದೆ. ಸೊ ಈ ಚರ್ಚೆ ನಡುವೆ ಭಾಷೆ, ಸಂಸ್ಕೃತಿ, ಆಡಳಿತ, ಕೃಷಿ, ಪರಿಸರ ಇವೆಲ್ಲವೂ ಕೂಡ ಬಹಳ ಅತ್ಯಂತ ಪ್ರಮುಖವಾದ ವಿಷಯಗಳು. ಮತ್ತು ಪ್ರವಾಹ ಬಂದು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಸೊ ಇಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಸರ್ಕಾರ ನಿಷ್ಕ್ರಿಯವಾಗಿದೆ, ಆಡಳಿತ ನಿಷ್ಕ್ರಿಯವಾಗಿದೆ. ಅಧಿಕಾರದ ಹಂಚಿಕೆ ಬಗ್ಗೆ ಮಾಧ್ಯಮಗಳು ನಿರಂತರವಾಗಿ ಮಾತನಾಡ್ತಾ ಇದ್ದಾವೆ. ಆ ಮಾತುಗಳಿಗೆ ತುಪ್ಪ ಸುರಿದ ಹಾಗೆ ಹಾಗೆ ಇಲ್ಲಿ ಬ- ವರ್ತನೆ ಕೂಡ ಇದೆ ಮತ್ತು ಆಡಳಿತಕಾರರು ಕೂಡ ಕೆಲವರು ಮೌನವಾಗಿದ್ದಾರೆ. ಸೊ ಇವೆಲ್ಲವನ್ನ ನೋಡಿದಾಗ ಇಲ್ಲಿ ಶಾಸಕರು ಗುಂಪಟ್ಕೊಂಡು ದೆಹಲಿಗೆ ಹೋಗಾಗಿಲ್ಲ, ಡಿ ಕೆ ಶಿವಕುಮಾರ್ ಯಾರಿಗೂ ಬೆಂಬಲ ಕೊಡಿ ಅಂತ ಕೇಳಿಲ್ಲ, ಆ, ಕೆ- ವೈಯಕ್ತಿಕ ಹೇಳಿಕೆ ಕೊಡ್ತಾ ಇರ್ಬೋದು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ ಅವ್ರದೇ ಆದ ಶಕ್ತಿ ಇದೆ ಮತ್ತು ಸಮಯ ಕೂಡ ಇದೆ ಅಂತ ಹೇಳ್ತಾರೆ. ಇದನ್ನೇ ಹೇಳ್ತಾ ಇರೋದು. ನಿಮ್ಗೆ ಎರಡು ವರ್ಷಕ್ಕೆ ಯಾಕೆ ಮುಖ್ಯಮಂತ್ರಿ ಆಯ್ತಾರೆ, ಐದು ವರ್ಷಕ್ಕೆ ಮುಂದೆ ಮುಖ್ಯಮಂತ್ರಿ ಆಗಿರುತ್ತೆ. ಸೊ ಈಗ ಒಳ್ಳೆ ಆಡಳಿತ ಕೊಡೋಣ, ಒಳ್ಳೆ ಆಡಳಿತ ಕೊಡೋದು ಬಿಡಿ, ಬೇರೆ ಮುಖ್ಯಮಂತ್ರಿನ ಆಯ್ಕೆ ಮಾಡ್ತೀವಿ. ಅದ್ಯಾರು ಅಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಆಯ್ಕೆ ಮಾಡ್ತೀವಿ. ದಲಿತರು, ಹಿರಿಯರು, ಅವ್ರಿಗೊಂದು ಸ್ಥಾನಮಾನ ಕೊಟ್ಟ ಹಾಗಾಗುತ್ತೆ ಅನ್ನೋ ಒಂದು ಸೂತ್ರವನ್ನ ಕಾಂಗ್ರೆಸ್ ಹೈಕಮಾಂಡ್ ಸಿದ್ಧ ಮಾಡಿಟ್ಟಿದೆ. ಸೊ ಈ ಸೂತ್ರವನ್ನ ಒಪ್ಕೊಂಡ್ರೆ ಸೊ ಎಲ್ಲರಿಗೂ, ಸಿದ್ದರಾಮಯ್ಯವ್ರಿಗೂ ಒಳ್ಳೇದು, ಹಾಗೆ ಆ, ಒಂದು ಈ ರೀತಿಯಲ್ಲಿ ಮಾತನಾಡಲಾಗ್ತದೆ. ಸೊ ಈ ಈ ಮಾತು ಎಷ್ಟು ಮಟ್ಟಿಗೆ ಅಲ್ಲಿ ರೀಚ್ ಆಗುತ್ತೆ ಅನ್ನೋದು ಕೂಡ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಗಮನಿಸ್ಬೇಕು. ಅಂದ್ರೆ ಒಟ್ಟಿನಲ್ಲಿ ಇವತ್ತಿನ ಸಮಯ ವ್ಯರ್ಥ ಮಾಡಬೇಡಿ ಅಂತ ಹೇಳಿ ಆ, ಏನು ಖರ್ಗೆ ಅವರು ಹೇಳಿದ್ರು. ಸೊ ನಾವು ಕೂಡ ಸಮಯ ವ್ಯರ್ಥ ಮಾಡೋದು ಬೇಡಿ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅಂತ ಕೂಡ ಬಹಳ ಸ್ಪಷ್ಟವಾಗಿದೆ. ಅಲ್ಲಿ ನಾನು ಆಗ್ಲೇ ಹೇಳಿದಾಗೆ power no power share, no cabinet reshuffle until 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 vote Chori has to decide.